ಆಗಿರುವಂತ ಎಲ್ಲ ಗಣ್ಯರೇ ಹಾಗೂ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನಮ್ಮ ಕಾಂಗ್ರೆಸ್ ಪಕ್ಷದ ಆ, ನಮ್ಮ ಮಹಿಳಾ ಮಣಿಗಳು, ಲೀಡರ್ಸ್, ನಮ್ಮ ಆದಿನಾರಾಯಣನವರ ಎಲೆಕ್ಷನ್ ತುಂಬಾ ಟೋಪಿ ತಲೆ ಮೇಲೆ ಇಟ್ಕೊಂಡು ಊರೂರು ಸುತ್ತಿ ವೋಟ್ ಕೇಳಿರುವಂತ ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ ಆ, ಹೆಣ್ಣು ಮಕ್ಕಳೇ, ಹಾಗೂ ಇಲ್ಲಿ ಇವತ್ತು ನಮ್ಮ ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹತ್ರ ಹೆಬ್ಬಣಿ ಮುಷ್ಟೂರ್ ಪಂಚಾಯತಿಯಿಂದ ಆ, ಎರಡು ಪಂಚಾಯತಿಗಳು ಸೇರಿ ದೇವಸ್ಥಾನದ ಮುಂದೆ, ವೆಂಕಟರಮಣ ಸ್ವಾಮಿ ಮುಂದೆ ಇಲ್ಲಿ ಆ, ಈ ಕಾರ್ಯಕ್ರಮವನ್ನು ನೆರ ನೆರವೇರಿಸಬೇಕಂತೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಹೆಣ್ಣು ಮಕ್ಕಳು ಮತ್ತೆ ನಮ್ಮ ಕೊತ್ತೂರು ಮಂಜಣ್ಣವರು ಹನ್ನೆರಡು ಗಂಟೆ ಇಲ್ಲ ಒಂದು ಗಂಟೆಗೆ ಆಗಮಿಸ್ತಾರೆ. ಅವರು ಇವಾಗ ಇಲ್ಲಿಗೆ ಬರ್ತಾರೆ. ನಮ್ಮ ಆದಿನಾರಾಯಣನವರು, ಅವರು ಸತಿ ಮನೆಯವರಾದಂತಹ ಸುನೀತಾ ಅವರು, ಮ- ನಾವು ಮನೆಯಲ್ಲಿ ಎಷ್ಟೇ ಕೆಲಸ ಇದ್ರು ಅಯ್ಯೋ ಇರಪ್ಪ ಕೆಲಸ ಮಾಡ್ಬಿಟ್ಟು ಹೋಗೋಣ ಅಂತಾರೆ. ಅವರು ಪ್ರತಿದಿನ ಬೆಳಗ್ಗೆ ಎದ್ದು ಪಾಪ ಮಕ್ಕಳನ್ನು ಮರಿ ಏನು ನೋಡ್ತೀರಾ, ಬೆಳಗ್ಗೆ ಎದ್ದು ನಮ್ಮ ಮುಳಬಾಗಲ್ ಕಡೆ ಬಂದ್ಬಿಟ್ರೆ ರಾತ್ರಿ ಹತ್ತು ಹನ್ನೊಂದು ಗಂಟೆ ಆಗುತ್ತೆ ಅವ್ರ ಮನೆಗೆ ಹೋಗಕ್ಕೆ. ಎಲ್ಲ ನಮ್ಮ ತಾಲೂಕಿನ ಕಷ್ಟ ಸುಖಗಳನ್ನು ನೋಡೋದೇ ಅವರು ಹೆಚ್ಚಿನ ಕೆಲಸ ಹೊತ್ಕೊಂಡಿದ್ದಾರೆ. ನಾವು ಎಲ್ಲ ಸೇರಿ ನಮ್ಮ ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ ಯಾವುದು ನಿಲ್ಲಂಗಿಲ್ಲ. ನಮ್ಮ ಆದ್ನಾನ ಆದಿನಾರಾಯಣನವರಿಗೆ ಕೈ ಜೋಡಿಸಿ ನಾವು ಮತ್ತೆ ಈ ಸಲಿ ಬರೋ ಎಲೆಕ್ಷನ್ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಅವರನ್ನು ಗೆಲ್ಲಿಸಬೇಕಂತೇಳಿ ನಾವು ದೀರ್ಘ ಸುಮಂಗಲಿ ಭವ ಆ, ಪ್ರತಿ ಹೆಣ್ಣು ಮಗುವಿಗೂ ಅರ್ಶಿನ ಕುಂಕುಮ ಕೊಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಾವಿಧಾನವಾಗಿ ಕೂತು ಎಲ್ಲರಿಗೂ ಸೇರುತ್ತೆ. ಆ, ನಿಧಾನವಾಗಿ ತಕೊಂಡು ಎಲ್ಲರೂ ಮನೆ ಸೇರ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.